ಯುವ ನಾಯಕರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಡಿ ಶೇಖರ್ ಅವರ ಜನ್ಮದಿನವನ್ನು ಸ್ನೇಹಿತರು, ಹಿತೈಷಿಗಳು ಹಾಗೂ ಬಂಧು ಮಿತ್ರರು ಭಾವುಕತೆಯಿಂದ ಹಾಗೂ ಸಾಮಾಜಿಕ ಜವಾಬ್ದಾರಿಯೊಂದಿಗೆ ಆಚರಿಸಿದರು.
ಹಾಡು ಹಾಕ್ರಿ, ಬರ್ತಡೇದು ಹಾಡು. ಹಾ ಸರ್.
ಜನ್ಮದಿನದ ಅಂಗವಾಗಿ ಅನೇಕ ಜನಪರ ಸೇವಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸುಮಾರು 500 ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಕೂಲ್ ಬ್ಯಾಗ್ಗಳನ್ನು ವಿತರಿಸಲಾಯಿತು. ಜೊತೆಗೆ 300ಕ್ಕೂ ಹೆಚ್ಚು ಮಹಿಳೆಯರಿಗೆ ಉಚಿತ ಸೀರೆ ವಿತರಣೆಯ ಕಾರ್ಯಕ್ರಮವೂ ನೆರವೇರಿತು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದ್ದು, ಶೇಖರ್ ಅವರ ಜನ್ಮದಿನವನ್ನು ಸಮುದಾಯಮುಖಿಯಾದ ಸೇವಾ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಅದು ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮ, ಬರ್ತಡೇ ಕಾರ್ಯಕ್ರಮ ಎಲ್ಲ ಸೇರಿ ಅವರು ಒಂದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ಯುವ ನಾಯಕರಾದ ಯುವರಾಜ್ ಅವರು ಹಾಗೂ ಪ್ರಮೋದ್, ಎಲ್ ಶ್ರೀನಿವಾಸ್ ಅವರ ಪುತ್ರ ಪ್ರಮೋದ್ ಅವರು, ದೀಪು ಅವರು, ನಮ್ಮ ಶಂಕರು, ಸುಮಾರು ನಮ್ಮ ಕಾಂಗ್ರೆಸ್ ಲೀಡ್ರುಗಳೆಲ್ಲ ಸುಮಾರು ಜನ ಬಂದಿದ್ದರು. ಆಮೇಲೆ ಇಲ್ಲಿ ಲೋಕಲ್ ಇರೋಂಥ ಸ್ಕೂಲ್ ಮಕ್ಕಳಿಗೆ ಒಂದು 200ರಿಂದ 300 ಜನಕ್ಕೆ ನಾವು ಸ್ಕೂಲ್ ಬ್ಯಾಗ್ ಕೊಟ್ಟಿದ್ದೀರಿ. ಆಮೇಲೆ ಹೆಣ್ಮಕ್ಳಿಗೆ ಸೀರೆಯನ್ನು ವಿತರಣೆ ಮಾಡಿದ್ದೀರಿ, ಅನ್ನದಾನವನ್ನು ಏರ್ಪಡಿಸಿದ್ದೀರಿ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಇದನ್ನು ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಇವತ್ತಿನ ದಿನ ನನ್ನ ಬರ್ತಡೇ ಆಚರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಟೈಮಲ್ಲಿ ಧನ್ಯವಾದ ಹೇಳ್ತಾ, ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂಥ ಪ್ರತಿಯೊಬ್ಬರು, ನಮ್ಮ ಲೀಡರ್ ಆಗಿರ್ಬೋದು, ನಮ್ಮ ಯುವ ನಾಯಕರಾಗಿರೋದು, ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
ಈ ವಿಶಿಷ್ಟ ಆಚರಣೆಗೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಯಿತು.
ನಮ್ಮ ಸ್ನೇಹಿತರಾದಂಥ ಶೇಖರ್ ಅವರು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ವಿಶೇಷ ಏನು ಅಂದರೆ, ಹುಟ್ಟುಹಬ್ಬವನ್ನು ಆಚರಿಸ್ಬೇಕಾದ್ರೆ ಮಕ್ಕಳಿಗೆ ಫ್ರೀಯಾಗಿ ಬ್ಯಾಗ್ಗಳಾಗಿರ್ಬೋದು, ಸೀರೆ ವಿತರಣೆ ಆಗಿರ್ಬೋದು, ಇವೆಲ್ಲ ಮಾಡಿ ಅವರು ಜನರ ಮಧ್ಯೆ ಅವರು ಬೆಳಿಬೇಕು ಅನ್ನೋ ಉದ್ದೇಶ ಏನಿದೆ, ಅದಕ್ಕೆ ಒಂದು ಸಾಕ್ಷೀಭೂತರಾಗಿ ಇವತ್ತು ನಮ್ಮ ಯುವರಾಜ್ ಅವರು ಕೂಡ ಸೇರಿಕೊಂಡು, ಅವರ ಹಲವಾರು ಈ ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತು ಈ ಕ್ಷೇತ್ರದಲ್ಲಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷವಾದಂಥ ದಿನ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ದೇವರು ಉನ್ನತ ಸ್ಥಾನಕ್ಕೆ ಒಂದು ಅಧಿಕಾರ, ಆಯುಷು, ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಡಿ ಶೇಖರ್ ಅವರ ಈ ಹತ್ತಿರದವರಿಂದ ಹಮ್ಮಿಕೊಳ್ಳಲ್ಪಟ್ಟ ಹಬ್ಬವು ಸಮಾಜ ಸೇವೆಗೆ ಮೀಸಲಾದ ನಿದರ್ಶನವಾಗಿ ಕಂಡುಬಂದಿತು.
ಇವತ್ತು ಏನು ಈ ಶುಭ ದಿನ, ನಮ್ಮ ಸಹೋದರರಾದಂಥ ಶೇಖರ್ ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ, DCC general secretary ಕೂಡ ಆಗಿದ್ದಾರೆ, DCC secretary ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಭಾಳ ವಿಜೃಂಭಣೆಯಿಂದ ಏನು ನಮ್ಮ ವಿಲ್ಸನ್ ಗಾರ್ಡನ್ ಹೊಂಬೇಗೌಡ ನಗರ ವಾರ್ಡ್ ವಿಭಾಗದಲ್ಲಿ ಮಹಿಳೆಯರಿಗೆ ಸೀರೆ ಕೊಡ್ತಕ್ಕಂಥದ್ದು, ಮಕ್ಕಳಿಗೆ ಬ್ಯಾಗ್ ಕೊಡ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳು ಅವರ ಸಂಘದವರೆಲ್ಲ ಸೇರಿ ಒಂದು ಭಾಳ ಅರ್ಥಪೂರ್ಣವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಭಾಳ ಸಂತೋಷ ತಂದಿರ್ತಕ್ಕಂಥದ್ದು. ಅವ್ರಿಗೆ ದೇವರು ಸುಖ, ಶಾಂತಿ, ಸಮೃದ್ಧಿ ಹಾಗೂ ಜೀವನದಲ್ಲಿ ನೆಮ್ಮದಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಮಾತು ಮುಗಿಸ್ತೀನಿ.